ಮದ್ವಿ ಮಾಡಿ ಕೊಡಬೇಕು ಹೆಂಗು. ಆತ್ ತಗೋ, ನಿಮ್ಮ ಅಣ್ಣನ ಕೂಟ ಮದ್ವಿ ಮಾಡಿ ಕೊಡ್ತೇವಂತ. ಆಗೋಲ್ದಕ್ಕ ಆಕಿ ಹಣೆ ಬಾರಿ ಇದ್ದಲ್ಲಿ ಆಗಾಕ ಕುಂತತಿ, ಆಗ್ಲಿ.
ಮಾವ, ಖರೇನ ಹೌದಲ್ಲ? ಮಲ್ಲವನ್ ಮದ್ವಿ ನಮ್ಮ ಅಣ್ಣಗ ಮಾಡ್ಕೊಡ್ತೀಯಲ್ಲ? ಹಂಗಾರ ಇದ ವಾರ ರಾಜಯೋಗ ಐತಿ, ಅವತ್ತ ಮದ್ವಿ ಇಟ್ಕೊಂಡ್ಬಿಡೋನು.
ಇದ ವಾರನ?
ಹೂನ ಮಾವ, ನಮ್ಮ ಅಣ್ಣನ ಹೆಂಡತಿ ಸತ್ತ 3 ತಿಂಗಳ ಒಳಗ ಮದ್ವಿ ಮಾಡ್ಬೇಕಂತ, ಇಲ್ಲಂದ್ರ ಅವಂಗ ಏನ ತೊಂದ್ರೆ ಆಕೇತಂತ. ಅದಕ್ಕ ಯಾವಾಗಿದ್ರು ಮಾಡದ ಮದ್ವಿನ, ಒಂದಿತ್ತು ಒಂದಿಲ್ಲ, ಹೆಂಗಾರ ಮಾಡಿ ಮಲ್ಲವನ ಮದ್ವಿ ಮಾಡಿ ಕೊಟ್ಟು ಬಿಡೋಣ. ಹೆಂಗಂತಿ?
ಆತ್ ತಗೋ.
ಇರವ ಚೆನ್ನಕ.
ಥು, ಈ ಚೆನ್ನಿ ಒಂದು ಶಿವ ಪೂಜೆದಾಗ ಕರಡಿ ಬಿಟ್ಟಂಗ.
ಇರವ, ಏನ್ಲಿ ಅದು? ನಿಮ್ಮ ಮಾವನ ಕೂಟ ಅಷ್ಟು ಗುಟ್ಟು ಮಾತಾಡತ್ತಿದಿ? ಚೆನ್ನಕ, ಅದು ಯವ್ವ ನಿಂದ ಎಲ್ಲ ನಿಂದ ಮಾತಾಡತ್ತಿದ್ನಿ, ನಂದು ಮಾತಾಡಕತ್ತಿದ್ದೆ? ಏನದು ವಿಷಯ? ಯವ್ವಾದ ಮನ್ಯಾಗಿದ್ದಿದ್ವಿ ಎರಡು ಹೆಣ್ಣು ಹುಡುಗರ್ನ ಖರ್ಚು ಮಾಡಿ ನಿನ್ನ ಮಗ ಸೊಸಿ ಇಟ್ಕೊಂಡು ಆರಾಮ್ ಇರ್ಬೇಕಂತೀಯಲ್ಲ, ಅದನ್ನ ಮಾವನ ಮುಂದೆ ಹೇಳಾಕತ್ತಿದ್ನಿ, ಎಷ್ಟಂತ ಚೆನ್ನಕ್ಕ ಕಷ್ಟ ಅನುಭವಿಸುದು ಅಂತ. ಯವ್ವ ಇರವ್ವ, ನೀನಾರ ಒಟ್ಟು ತಿಳ್ಕೊಂಡಿದಿ, ಇದು ನನ್ನ ಗಂಡ ಮುದುವ ಎಂದ ತಿಳ್ಕೊಂತತೆ ಏನ? ಏ ಚೆನ್ನಕ, ನಾ ಎಲ್ಲ ಮಾತಾಡಿ ಮುಗಿಸೇನಿ. ಇನ್ನು 3 ದಿನಕ್ಕ ಮಲ್ಲವನ್ ಲಗ್ನ ಮಾಡಿ ಮುಗಿಸಿ ಗಂಡನ ಮನೆಗೆ ಕಳಿಸೇ ಬಿಡೋಣ. ಇರವ, ನೀ ಹೇಳೋದು ಖರೇನ? ಹೋಗ ಯವ್ವ ಚೆನ್ನಕ, ಬೇಕಾರ ಮಾವನ್ನ ಕೇಳು. ಮಾವ, ಚೆನ್ನಕ್ಕಗ ಹೇಳ ಮತ್ತ ಮಲ್ಲವನ್ ಮದ್ವಿ ನಮ್ಮ ಅಣ್ಣನ ಕೂಟ ಮಾಡೋದು.
ಹೌದು, ಮಲ್ಲವ್ರ ಅಣ್ಣ ಮತ್ತ ನಮ್ಮ ಮಲ್ಲವನ ಮ್ಯಾಗ ಮನಸ್ಸು ಮಾಡ್ಯಾನಂತ, ಹುಡುಗನು ಭಾರಿ ಚಲೋ ಅದಾನ ಅಂತ ಈರವ್ವ ಅಂತಾಳ. ಅದಕ್ಕ ಬಡ ಬಡ ಯಾವಾಗಿದ್ರು ಮಾಡದ ಮದ್ವಿ ಮಾಡಿ ಮುಗಿಸಿ ಬಿಡೋಣ.
ಯಪ್ಪ ಬೇಷಾತ್ ನೋಡು, ಏನಾರ ಯಾಕಾಗ್ಲಿ ಈರವ್ವ ನಿನ್ನ ಕಣ್ಣು ತೆರೆಸಿದ್ಲು. ಹಂಗಾರ ಮದ್ವಿ ಎಲ್ಲೇ ಹೆಂಗ ಮಾಡೋದು? ಅಲ್ಲ ಇರವ, ಮತ್ತ ನಿಮ್ ದೊಡ್ಡವ್ವ ನಿಮ್ಮ ಅಣ್ಣ ಏನಾರ ವರದಕ್ಷಿಣೆ ಬಂಗಾರದ್ದು ಹೇಳ್ಯಾರನ? ಚೆನ್ನಕ, ಅದು ಮತ್ತೇನೈತಿವ, ವರಕ್ಕ ಮತ್ತ ಉಪಚಾರ ಮಾಡೋದು ಲೋಕರೂಢಿನ ಐತಿ ಮಾವ. ಮತ್ತ ಮಲ್ಲವನ್ ಗಂಡ ಆಗಂಗ ಏನ್ ಕೊಡ್ಬೇಕನ್ನೋದು ನಿನ್ ತಲೆಯಾಗೈತಿ?
ಈರವ್ವ, ಮತ್ತ ನಾನಂತ್ರ ಅರಿಬಿ ಮತ್ತೇನೈತಿ ವಾಚ್ ಇಷ್ಟು ಕೊಡೋದು ತಲೆಯಾಗ ಇಟ್ಕೊಂಡನಿ.
ಇವಂದು ಒಂದು ದೊಡ್ಡ ಕತಿನ. ಹೊರಿಬಿ ಅಷ್ಟು ಕೊಡು, ಹೊಲ ಮನ್ಯಾಗ ಕೆಲಸ ಮಾಡವ ಅವ್ನ್ ಕೆದಕ್ ಬೇಕು ವಾಚ್ ಪೀಚ್. ಅಯ್ಯೋ ಚೆನ್ನಕ್ಕ, ಹಂಗಂದ್ರ ಹೆಂಗ ಅವ್ವ? ಹೊರಕ್ಕ ಉಪಚಾರ ಮಾಡೋದು ಲೋಕರೂಢಿನ ಐತಿ, ನಮ್ ಪದ್ಧತಿ ನಾವ್ ಮಾಡೋದು, ಅವ್ರು ಏನಾರ ಯಾಕೆ ಮಾಡವಲ್ರಕ್ಕ? ಅಲ್ಲ ಇರವ್ವ, ಏನು ಬೇಡ ಅಂತಾರ, ಹುಡುಗಿ ಎಷ್ಟು ಕೊಡು ಅಂತಾರ ಅಂದಿ, ಈಗ ಬರಬ್ಬರಿನ ಹೇಳಾಕತ್ತೀರಿ ಬಿಡು. ಅಲ್ಲ ಚೆನ್ನಕ್ಕ, ನೋಡ್ತೀರಿ ಹೊರಗ ಎಷ್ಟು ವರದಕ್ಷಿಣೆ ಎಷ್ಟು ಬಂಗಾರ, ಅದಕ್ಕ ಅವನ್ನೆಲ್ಲ ಏನು ಬ್ಯಾಡ ಅಂದ ನಮ್ಮಣ್ಣ. ಏನ ನಿಮಗೇನ್ ತೀತೈತಿ ಅದನ್ನ ಕೊಡ್ರಿ ಅಂತ ಹೇಳಿ ಹೋಗ್ಯಾನ. ನನ್ನ ಕೇಳಿದ್ರ ಇಷ್ಟ ನೋಡುವ, ಹೊರಬಿ ಕೊಡ್ರಿ ಚಲೋವು, ವಾಚ್ ಕೊಡ್ರಿ, ಮತ್ತ ನಿಮ್ಗೆ ಏಟ್ ನೀಗ್ತೈತಿ ಆಟ ರೊಕ್ಕ ಕೊಡ್ರಿ, ಮತ್ತ ಚಂದಗೆ ಮದ್ವೆ ಮಾಡಿ ಒಂದ್ ಎರಡ್ ತರದ ಸ್ವೀಟ್ ಬಜ್ಜಿ ಗಿಜ್ಜಿ ಇಂಥವ್ ಮಾಡಿಸಿ ಚಂದಗೆ ಊಟಕ್ಕೆ ಹಾಕಸ್ರಿ ಮಂದಿಗೆ. ಮತ್ತೇನೈತಿ?
ಮದ್ವಿ ಇಲ್ಲ ಮಾಡ್ಕೊಡ್ಬೇಕಾ? ಏ ಚನ್ನಕ, ಹಂಗ್ಯಾಕ ಯವ್ವ? ಅವ್ರ ಊರಾಗಾದ್ರ ಮಂದಿ ದೊಡ್ಡದೈತಿ ಅವ್ರದ್ದು ಬಳಗ, ಇರಡ 1,000 ಮಂದಿ ಹಚ್ಚಿಕ. ಅದಕ್ಕ ಬೇಡ ಯಪ್ಪ, ಈಗ ನೋಡಿದ್ರ ಎರಡ್ ಮದ್ವೆ ಆಗಿ ಹಿಂಗಾಗೈತಿ ಬಾಳೆವು, ಬೇಡ ಬೇಡ, ಒಂದ್ ದೇವಸ್ಥಾನದಾಗ ಸಂಕ್ಷಿಪ್ತ ಮಾಡಿ ಕೊಡ್ತಾರಪ್ಪ ಮದ್ವಿನ ಅಂತ ಹೇಳೇನಿ. ಪಾಪ ಏನೊಂದು ಮಾತಾಡಿಲ್ಲ, ಹ್ಞೂ ಅಂದಾನ. ಏನೋ ಒಂದು 100 ಮಂದಿ ಕೂಡಿ ಮಾಡಿದ್ರಾತ. ಅಂದ್ರ ಈಗ ದೊಡ್ಡ ಇಂಬ ಇಟ್ಕೊಂಡ್ರೆ ಅಂದ್ರ ನೀವು ಬೀಗರ್ನ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಡು ಬರ್ಬೇಕು, ಓದು ಖರ್ಚು ಹೌದಿಲ್ಲ? ಅದ್ ಯಾಕೆ ಬೇಕು? ಅದ್ರಾಗ ಇಲ್ಲಿ ಒಂದು 100 ಮಂದಿದು ಬಡ ಬಡ ವ್ಯವಸ್ಥೆ ಮಾಡಿ ಎರಡಕ್ಕಿ ಕಾಳು ಹಾಕಿ ಅದ್ರಾಗ ಒಟ್ಟು ರೊಕ್ಕ ಅವಂಗ ವರದಕ್ಷಿಣೆ ಅಂತ ಹೇಳಿ ಕೊಟ್ಟು ಇದ್ದಿದ್ರಾಗ ಮಾಡಿ ಕಳಿಸ್ಬಿಟ್ರೆ ಚಿಂತೆ ಬಿಟ್ಟಂಗ ಆಕತಿ ಅಂತ ನಿಮ್ ಚಲೋದ ಹೇಳಕತ್ತಾನಿ.
ಈರವ್ವ ಅನ್ನೋದು ಕರೆಕ್ಟ್ ಐತಿ ಅನಸ್ತತಿ.
ಅಲ್ರಿ, ಖರ್ಚು ಎಷ್ಟು ಬರ್ತೈತಿ ಒಟ್ಟು ಕೂಡ?
ಹ್ಞೂ ಬರ್ತತಿ, ಒಂದು 6-7 ಸಾವಿರ ರೂಪಾಯಿ ಬರ್ಬೋದು.
6-7 ಸಾವಿರ ರೂಪಾಯಿನ? ಅಯ್ಯ ಚನ್ನಕ, ಹೊರಗ ಹೌದನ್ನಂಗ ಸುತ್ನಂಗ ಬಂಗಾರ ರೊಕ್ಕ ಕೊಟ್ಟು ಮದ್ವಿ ಮಾಡಕ್ ಹೋದೆ ಅಂದ್ರ ಏನಿಲ್ಲ ಅಂದ್ರು 20,000 ರೂಪಾಯಿ ಬೇಕ ಅಂತಾದ. ಇಲ್ಲಿ ಒಂದ್ 6-7 ಸಾವಿರ ರೂಪಾಯಿ ಮುಗಿತೈತಂದ್ರ ಅಯ್ಯಯ್ಯ ನೀ ಅಂತ ಕೇವ.
ಚೆನ್ನಿ, ಈರವ್ವ ಅನ್ನೋದು ಕರೆಕ್ಟ್ ಐತಿ, ಒಟ್ಟು ವಿಚಾರ ಮಾಡು.
ಹೋಗ್ಲಿ ಬಿಡು, ಈಟ್ರಾಗ ಮುಗಿತೈತಲ್ಲ. ಎರಡಕ್ಕಿ ಕಾಳು ಹಾಕಿ ಬಡ ಬಡ ಕಳಿಸಿ ಕುಂತ್ರಾತ. ಇವು ಎರಡು ಶನಿ ಮನಿ ಬಿಟ್ಟು ತೊಲಗಿದ್ರ ಸಾಕಾಗೈತಿ. ಆತ್ ತಗೊರ್ಲೇ ಇರವ, ನಿಮ್ ದೊಡ್ಡವಗ ಹೇಳ್ ಕಳ್ಸು, ಅವ್ರನ್ನು ಎಲ್ಲ ತಯಾರಿ ಮಾಡ್ಕೊಂಡ ನಾವು ಬಡ ಬಡ ಇವತ್ತಿಲಿಂತ ಸವರ್ಸನ. ಚನಕ ಕರೇನ? ಅಯ್ಯ ಮಲ್ಲ ಒಂದು ಕಂಕಣ ಬಲ ಕೂಡಿ ಬಂದತಿ, ಯಾರಿಂದನೂ ತಪ್ಸಾಕ ಸಾಧ್ಯನ ಇಲ್ಲ. ಹೋಗು ಬಡ ಬಡ ಸವರ್ಸ್ಕೊಂಡು ಬಾ ಅನ್ನವ್ರನ್ನ. ಆತ್ ತಗೋ ಚನಕ, ಹೇಳ್ತಾನಿ ರೀ. ನೋಡ್ರಿ ಅದನ್ನ ಅಡಿಗೆದು ಏನ್ ಮಾಡಿಸ್ಬೇಕು ಮತ್ತೆ ಲಗ್ನ ಮಾಡೋದು ಒಟ್ಟು ಮೂರ್ತ ಅಪಾರ್ಥ ಎಲ್ಲ ತೆಗೆಸ್ಕೊಂಡು ಬಂದು ಕೇಳ್ಕೊಂಡು ಇಟ್ಕೋ.
ಹ್ಞೂ ಆತ್ ತಗೋ, ಹಂಗ ಮಾಡ್ತಾನಿ.
ಆತ್ ತಡ್ರಿ, ಮಲ್ಲವ್ಗ ಅಕ್ಕಿ ಮದ್ವಿ ಸುದ್ದಿನ ಮುಟ್ಟಿಸ್ ಬರ್ತಾನಿ.
ಹ್ಮ್.
ಮಾವ, ನನಗಂತ್ರು ಇವತ್ತ ಭಾರಿ ಖುಷಿ ಆಗಕತ್ತತಿ.
ಈರಿ, ನನಗೂ ಇವತ್ತ ನಿನ್ನ ನೋಡಿದ್ರೆ ಅಷ್ಟು ಖುಷಿನ ಆಗೈತಿ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗುತ್ತೈತಿ. ಒತ್ತಿಕೊಂಡು ನಿಲ್ಲಬೇಡ ಮಾವ, ಬಲು ಗಾಬರಿ ಆಗುತ್ತೈತಿ.
ಗಡ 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 ನಡುಗಿಸಿ ಹೊಡಿ ನಿನ್ನ ನಡ, ಸಂಗಮರ್ಮರ್ರಿ ಸುರಸುಂದ್ರಿ ಡಾರ್ಲಿಂಗ.
ಹಿತ್ತಲಕ್ಕ ಕರಿಬೇಡ ಮಾವ.
ಇರಿ ಇರಿ, ಕೈ ಕೊಟ್ಟು ಹೋಗೇ ಬಿಟ್ಲು. ಅಂದಂಗ ಮದ್ವಿ ತಯಾರಿ ನೋಡ್ಬೇಕು. ಹೋಗ್ ತಡಿ, ಒಂದಿಟ್ಟು ಹೋಗಿ ಮದ್ವಿ ಮಾಡ್ಸಾರ್ನ ಅಡ್ಗಿ ಮಾಡಾರ್ನ ಬೆಟ್ಟಾಗಿ ಬರ್ತಾನಿ.
ಮಲ್ಲವ್ವ, ನಿನ್ನ ಮದ್ವಿನ ನೇಮ್ಸೇವಿ, ಈ ವಾರದಾಗ ನಿನ್ನ ಮದ್ವಿ ಮಾಡಿ ಕೊಡ್ತೇವಿ. ಹುಡುಗ ಈರವನ ಅಣ್ಣ ನಿನ್ನ ನೋಡಕ್ ಬಂದಿದ್ನಲ್ಲ ಅವನ. ಸಣ್ಣವ ಈರವಕರ ಅಣ್ಣನ. ಹಾ, ಬಾರಿ ಚಲೋ ಹುಡುಗದಾನ. ಒಂದ ಮಗ ಒಂಟ ಮಗತಾನ, ಬಾರಿ ಚಲೋ ಐತಿ. ಸಣ್ಣವ, ಅದು ನಿನ್ನಂತೆಲೆ ಒಂದ್ ಮಾತು ಹೇಳ್ಬೇಕಾಗಿತ್ತ. ಏನ? ಮತ್ತ ಇವತ್ತು ಮುಂಜಾನೆ ಈರಚ್ಚಿಗವರ ಅಣ್ಣ ಮನೆಗ್ ಬಂದಿದ್ದ. ಯಾವಾಗ? ಮನ್ಯಾಗ ನೀನು ಅಪ್ಪ ಇದ್ದಿದ್ದಿಲ್ಲ. ಯವ್ವ ಮಾನ್ಗಿಡಿ, ನಮ್ಮಪ್ಪ ನಮ್ಮವ್ವ ಇಲ್ಲ ಮನ್ಯಾಗ ಅನ್ನಾಕ ಬರ್ತತನ ಇಲ್ಲ. ಚಿಗವ್ವ ಅನ್ನಿ ನಾನು, ಅಪ್ಪಾಜಿರು ಇಲ್ಲ, ಅವನು ಇಲ್ಲ, ಅವ್ರು ಬಂದಿಂದ ಬರ್ರಿ ಅಂತ. ಮತ್ತೇನಾತ? ನಿನ್ನಂತೆಲೆ ಕೆಲಸ ಅಂದ್ರ ನಿನ್ನಂತಲೇ ಏನಿತ್ತಂತ ಕೆಲಸ? ಸಣ್ಣವ ಹಂಗ ಒಳಗ್ ಬಂದ್ರ ಬಂದು ಬಂದು ನನ್ನ ಕೈ ಹಿಡ್ಕೊಂಡೆ ಕೈ ಹಿಡ್ಕೊಂಡೆ ಕೈ ಹಿಡ್ಕೊಂಡು ಏನಂತ ಎಳ್ಕೊಂಡು ಹೊಂಟ್ ಬಿಟ್ಟಿದ್ರು ಬೇ. ಏ ಏ ಲಜ್ಜಿಗೆಟ್ಟಕ್ಕೆ ಏನ್ ಚಂದ ಹೇಳಕತ್ತಿದಿ? ನಿನಗ ನಾಚಿಕೆ ಅನ್ನೋದು ಐತೇನ ಇಲ್ಲ? ಚಿಗವ್ವ, ಇದ್ರಾಗ ನನ್ ತೆಪ್ಪೇನು ಇಲ್ಲ. ನಾ ಸುಮ್ಮನೆ ಇದ್ದಕ್ಕಿಗೆ ಕೈ ಹಿಡ್ಕೊಂಡು ಎಳ್ಕೊಂಡು ಹೊಂಟಿದ್ದು ಅವ್ರ. ಅವ್ವ ಅಮ್ಮಣ್ಣಿ, ನೀನ ಮಳ್ಳಿ ಏನಾರ ಮಳ್ಳ ಮಾಡಿದ್ದಿ? ಮತ್ತ ಕಣ್ಮಾಗದವ ಸುಮ್ಮನಿದ್ದಾನ ಬಡ್ಕೊಂತಾನೆ ಹೆಣ್ಣು ಹುಡುಗರಾಗಿ ಸುಕುಸ್ ಮೀರ್ರಿ ಅಂತ ಹಂಗ ದೈ ದೈ ಅಂತ ಹೇಳಿ ಕೊಜ್ಜಾನಂಗ ಒಳಗ ಹೊರಗ ಅಡ್ಡಾಡಿದ್ರ ನೋಡೋರ್ ಕಣ್ಣು ನಿಮ್ ಮೇಲೆ ಬೀಳ್ತಾವು. ಸಣ್ಣವ, ನಾ ಎಲ್ಲಿ ಹೊರಗೆ ಹೋಗಿಲ್ಲ, ಸುಮ್ನೆ ಒಳಗ್ ಕುಂತಿದ್ನಿ. ಮತ್ತೇನಾತ? ಅಷ್ಟೊತ್ತಿಗೆ ಈರಸಣ್ಣ ಬಂದು ಬಿಡಿಸಿದ್ಲ. ಆತ್ ಬಿಡ ಯವ್ವ, ನಮ್ಮನಿ ಮಾನ ಮರ್ಯಾದೆ ಎಲ್ಲ ಮಣ್ಣು ಪಾಲು ಮಾಡಿದ್ರಿ. ಮವ್ವ ದೌಳ್ ಗಂಗವ್ವ ಎರಡು ಹೆಣ್ಣು ಹಡದು ನನಗ ಉರ್ಲ ಹಾಕಿ ಹೋಗ್ಯಾಳ. ತಾಯಿ ಇಲ್ಲದ ಮಕ್ಕಳು ಅಂತೇಳಿ ಸಲಿಗೆ ಕೊಟ್ಟು ಬೆಳೆಸಿದ್ದಕ್ಕ ಬರೋಬ್ಬರಿ ಬಹುಮಾನನ ಕೊಟ್ಟಿರಿ. ಒಬ್ಬ ಗಣಮಾಗ ಒಳಗ್ ಬಂದು ಕೈ ಹಿಡ್ಕೊಂಡು ಎಳ್ದಾಡ್ತಾನಂದ್ರ ನೀ ಅಂತ ಲಜ್ಜಿಗೆಟ್ಟಕ್ಕೆದಿಯ? ನೀ ಏನಾರ ನಾಟಕ ಮಾಡಿದ್ದಿ ಕಾಣಿಸ್ತತಿ, ಅದಕ್ಕ ಬಂದಾನ. ನಿನ್ ತೆಪ್ಪಿದ್ದಲೆ ಅವನು ತೆಪ್ಪ ಮಾಡಿದ್ದ. ಸಣ್ಣವ, ನಾ ಏನು ತೆಪ್ಪ ಮಾಡಿಲ್ವೇ? ಅವ ನೋಡಕ್ ಬಂದ್ರು ಅವನ ಮುಖನ ನೋಡಿದ್ದಿಲ್ಲ. ಇವತ್ತು ಮುಂಜಾನೆನ ಅವನ ಮುಖ ನೋಡಿದ್ದೆ. ಇಂಥ ಮಾತಿಗೇನು ಕಡಿಮೆ ಇಲ್ಲ. ತಾಯಿ ಇಲ್ಲದ ಮಗಳು ಅಂತೇಳಿ ಪಾಪ ಪಾಪ ಅಂದೆ ನಿನ್ನ ಪಾಪ ಎಲ್ಲ ನಮ್ಮನಿಗೆ ಹಚ್ಚಾಕತ್ತಿದಿ. ಸಣ್ಣವ, ಬೇಕಾರ ಈ ರಚಿಗ ಅವನ್ ಕರೆದು ಕೇಳ, ಯಾಕ ಅವನ್ ತಲಿ ಸರಿ ಇಲ್ಲ ಅಂತ ಅನಸ್ತತಿ. ಮುಚ್ಚ ಬಾಯಿ, ಪಾಪ ಬಂಗಾರದಂತ ವರ ಐತಿ, ಅವಂಗ ತಲಿ ಸರಿ ಇಲ್ಲ ಅಂತ. ತಡಿ, ಈರವನ್ ಕರೆದು ಕೇಳ್ತಾನಿ, ಯಾವ್ದು ಕರೆ ಯಾವ್ದು ಸುಳ್ಳು ಎಲ್ಲ ಗುರ್ತಕತಿ. ಇರವ, ಏ ಇರವ, ಏನಾಯ್ತನಕ ಬಾಯಿ ಲೂಟ? ಇರವ, ನಿಮ್ಮಣ್ಣ ಮಲ್ಲವನ್ ಕೈ ಹಿಡಿದು ಎಳ್ದಾಡಿದ್ನಂತಲ್ಲ, ಹೌದನ? ಅಂತ ಚಂದ ಎಲ್ಲ ಮದ್ವಿ ಮಾಡಾಕ ಸಜ್ಜು ಮಾಡ್ಸೀನಿ. ಈ ಹುಡುಗಿ ಸುಮ್ಮನೆ ಇರೋದ್ ಬಿಟ್ಟು ಎಲ್ಲಾನು ಚೆನ್ನಿ ಮುಂದೆ ಹೇಳಾಳ ಏನ? ಏನ್ ಹೇಳಿ ವಾಯ್ಕಿಗೆ? ಜನಕ, ಯಾರು ಹೇಳಿದ್ರೆ? ಈಕೆ ನಮ್ಮ ಮಲ್ಲವ್ವ ಅನ್ನಕತ್ತಾಳ, ಅವನ್ ತಲಿ ಬರಬರಿ ಇದ್ದಂಗಿಲ್ಲ, ನನ್ನ ಕೈ ಹಿಡಿದು ಎಳ್ದಾಡನ, ಈರಸಣ್ಣ ಬಂದು ಬಿಡಿಸಿದ್ಲು ಅಂತ. ಮಲ್ಲವ್ವ ಹಂಗ ಹೇಳಿದ್ಲ? ಮಗ ಜನಕ, ಹುಡುಗ ನೋಡಿದ್ರ ಬಂಗಾರಗೇನ್ವ, ನೀನ ನೋಡಿದಿ. ಮುಂಜಾನೆ ನಮ್ಮ ಮನಿ ಬಿಟ್ಟು ಎಲ್ಲಿ ಹೊರಗೆ ಹೋಗಿಲ್ಲವ, ಇನ್ನ ಈಕೆ ಬಂದು ಎಲ್ಲಿಂದ ಎಳ್ದಾಡ್ತಾನ? ಮಲ್ಲವ್ವ, ಇದಕ್ಕೇನು ಹೇಳ್ತಿ? ಇರಚಿಗವ, ನೀನ ಬಂದು ನನ್ನ ಕೈ ಬಿಡಿಸ್ಲಿಲ್ಲ. ಮಲ್ಲವ್ವ, ಹುಚ್ಚದಿಯನ ಶಾಣಕ್ಕಿದೀಯ? ನಿನ್ನ ಮದುವೆ ಮಾಡಿ ಚಲೋ ಮನಿ ಸೇರಿಸ್ಬೇಕಂತೇಳಿ ಹಗಲಿ ರಾತ್ರಿ ಎಷ್ಟು ಕಷ್ಟ ಪಡಾಕತ್ತೇನ ಅನ್ನೋದು ನನಗ್ ಗುರ್ತ. ಅಂತದ್ರಾಗ ನಿನಗೆ ಈ ಮದುವೆ ಇಷ್ಟ ಇಲ್ಲ ಅಂದ್ರೆ ಬಾಯಿ ಬಿಟ್ಟು ಹೇಳ್ ಮಲ್ಲವ್ವ. ಇದನ್ನ ಬಿಟ್ಟು ನಮ್ಮ ಅಣ್ಣನ ಮೇಲೆ ನನ್ನ ಮೇಲೆ ಯಾವ ಅಪರಾಧನು ಹೊರಸ್ಬೇಡ. ನೋಡ್ದೇನೆ ಇರವ, ಊರಾನ್ ಮಂದಿ ತಾಯಿ ಸತ್ತ ಮಕ್ಕಳು ಯಾಡು ಬಾಯಿ ಸತ್ತಿದ್ವು ಅಂತಾರ. ನೋಡಿ ಇವ್ರದು ಕರಾಮತ್ತ ಒಳಗಿಂದ ನಿಮ್ಮಣ್ಣ ಈಕಿನ ಎಳ್ದಾಡಿದ್ನು ಅಂತ ಅಪವಾದ ಹೊರ್ಸಕತ್ತಾಳ. ನನಗನಸ್ತತಿ ನೀನ ಏನಾರ ಅವನಂತಲೇ ಹೋಗಿದ್ದೇನೆ ಅಥವಾ ನಾವ್ ಯಾರು ಮನ್ಯಾಗಿಲ್ಲ ಅಂತ ಹೇಳಿ ನೀವ್ ಒಬ್ಬಾಕೆ ಅದೇನಂತ ಹೇಳಿ ಅವನು ಕರೆಸ್ಕೊಂಡಿದ್ದೆ? ಕರೆ ಹೇಳ, ಇಂತ ಮಣ್ಣು ತಿನ್ನೋ ಕೆಲಸ ಮಾಡಿ ಪಾಪ ಆ ಹುಡುಗನ ಮೇಲೆ ಯಾಕೆ ಅಪವಾದ ಹಾಕ್ತಿದಿ? ಈರವ್ವ ಏನು ಬೇರೆ ಅಲ್ಲ, ನನ್ನ ಒಡ ಹುಟ್ಟಿದ ತಂಗಿಕ್ಕಿಂತನೂ ಹೆಚ್ಚ. ಅಕ್ಕಿ ಮಸಡಿಗೂ ಕಪ್ಪು ಮಸಿ ಬಳ್ಯಾ ಕುಂತಿಯಲ್ಲ. ಗೊತ್ತಿಲ್ಲ ಇರ ಚಿಗವ, ಇದ್ದಿದ್ದು ಹೇಳ್ಬಿಡು. ನಾ ಅಂತೂ ಹೇಳೋದೆಲ್ಲ ಕರೆನ ಚಿಗವ. ಮುಂಜಾಲಿಂದ ಹೆದರಿ ಒಳಗ್ ಕುಂತಕಿನ ಹೊರಗೆ ಬಂದಿಲ್ಲ. ಅಯ್ಯ, ಹೆದ್ರಾಕೇನವ? ಹುಲಿ ಕಟ್ಕೊಂಡಾನ ಏನ್ ಕರಡಿ ಕಟ್ಕೊಂಡಾನ? ಪಾಪ ನಮ್ಮ ಅಣ್ಣ ನೋಡಿದ್ರ ಆಕಳ ಮಕ ಸಂಪನ್ನ. ಮಲ್ಲವ್ವ, ಈ ಮದ್ವಿ ವಲ್ಲೆ ಅಂದ್ರ ನಿನಗ್ ಮನಸ್ಸಿಲ್ಲ ಅನ್ನ. ಅದನ್ನ ಬಿಟ್ಟು ನಮ್ಮ ಅಣ್ಣನ ಮಾನ ಮರ್ಯಾದೆ ಹಾಳಂತ್ರು ಮಾಡಬೇಡ. ನಕ ಮಲ್ಲವನ್ನ ನೀನ ಕೇಳ್ಕೊರ್ವ, ಮದ್ವಿ ಮಾಡ್ಕೊಂತಾಳ ಇಲ್ಲ ಅಂತೇಳಿ. ನಾ ಅಂತೂ ನಿಮ್ಮನೆ ವಿಷಯದಾಗ ತಲೆ ಹಾಕಂಗಿಲ್ಲ. ಮಲ್ಲವ್ವ, ನಿನ್ನ ತಪ್ಪಿಟ್ಕೊಂಡೆ ಮಂದಿ ಮೇಲೆ ತಪ್ಪು ಹೊರಿಸ್ಬೇಡ. ಚಿಗವ, ನಾ ಸುಳ್ಳು ಹೇಳಕತ್ತಿಲ್ ಬೇ, ಕರೇನ. ಬಾಯಿ ಮುಚ್ಚಿ ಮದ್ವಿಗೆ ತಯಾರಾಗ. ಏನ ನೀ ಏನ್ ಹೇಳಿದ್ರು ಕೇಳೋ ಪರಿಸ್ಥಿತಿ ಒಳಗ ನಾ ಇಲ್ಲ. ಇದ ವಾರದಾಗ ಈರವ್ರ ಅಣ್ಣನ ಕೂಟ ನಿನ್ನ ಮದ್ವಿ. ನೋಡಿದ್ರಲ್ಲ ಸ್ನೇಹಿತರೆ, ಮಲ್ಲವನ ಕತಿ ಎಷ್ಟು ಚಿಂತಾಜನಕ ಐತೆ ಅಂತ ಹೇಳಿ. ವೀಕ್ಷಕರ, ಪ್ಲೀಸ್ ವಿಡಿಯೋಕ್ಕ ಮೊದಲ ಒಂದು ಲೈಕ್ ಮಾಡ್ರಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವರಲ್ಲಿ ಕೂಡ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ ಈ Halli Kiddi comedy cartoon channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಅಭಿಪ್ರಾಯ ನಮಗ್ ಬಹಳ ಮುಖ್ಯ ಐತ್ರಿ. ಅಂದ್ರ ನಮಗ ಮುಂದಿನ ಕತಿ ಬರೆಯಾಕ ಇನ್ನೂ ಅನುಕೂಲ ಆಕೈತಿ. ಮರೀದಂಗ ಕಮೆಂಟ್ ಮಾಡ್ರಿ.
ಕುಂಕಿ ಯಾರ ಕೈ ಕೊಡುತ್ತೆ ಗುರು ಫೋಟೋ ಹೊಡ್ಕೊಳ್ಳೋಣ. ಏಯ್.